ಅವಳು ನಿನ್ನನ್ನ ಬೇಕು ಅಂತ ಆಟ ಆಡಿಸ್ತಾ ಇದ್ದಾಳೆ ಕಣೋ. ನಿನ್ನ ಕಾಗ್ದಾನ ಓದಿದಾಳೆ, ಹಾಗಂತ ನಿನ್ ಮೇಲೆ ರೋಪ್ ಹಾಕ್ಬಿಟ್ರೆ ನೀನ್ ಅದನ್ನ ಹಿಡ್ಕೊಂಡು ರಂಪ ಮಾಡಿ ಗಲಾಟೆ ಮಾಡ್ತೀಯ ಅಂತ ಸುಮ್ಮನೆ ಓದ್ದೇ ಇರೋ ತರ ಪೋಸ್ಟ್ ಕೊಟ್ಬಿಟ್ರೆ ಅದಲ್ಲಿಗೆ ಮುಕ್ತಾಯ ಆಗೋಗುತ್ತಲ್ಲ. ಈ ಐಡಿಯಾ ಉಪಯೋಗಿಸ್ಕೊಂಡು ಈಗ ನಿನ್ನನ್ನು ಫೂಲ್ ಮಾಡ್ತಾ ಇದ್ದಾಳೆ.
ಇದನ್ನ ಇಲ್ಲಿಗೆ ಮುಕ್ತಾಯ ಆಗೋಕ್ ಬಿಡಬಾರ್ದು ಕಣಯ್ಯ.
ಏನ್ ಮಾಡ್ಬೇಕು ಅಂತಿದ್ದೀಯಾ?
ನಾನು ಅವಳಿಗೆ ನಾನೇ ಲವ್ ಲೆಟರ್ ಬರ್ದಾಗ ಬರ್ದೆ, ರೆಸ್ಪಾಂಡ್ ಮಾಡ್ಲಿಲ್ಲ. ಈಗ ಅವಳು ನನಗೆ ಲವ್ ಲೆಟರ್ ಬರ್ದಾಗೆ ಬರ್ದು ಬಿಡ್ತೀನಿ, ಹೇಗೆ ರೆಸ್ಪಾಂಡ್ ಮಾಡೋಲ್ಲ ನೋಡ್ತೀನಿ. ಯಾಕಂದ್ರೆ ಇದು ಅವಳು ಮರ್ಯಾದೆ ಪ್ರಶ್ನೆ ಆಗತ್ತೆ. ಏನ್ರಿ ಇದು ಅಂತ ಕೇಳೇ ಕೇಳ್ತಾಳೆ.
ಏನ್ ಬರಿಬೇಕು ಅಂತಿದೀಯಾ?
ನನ್ನ ಪ್ರೀತಿಯ ಕತೆಗಾರ ಕುಲಕರ್ಣಿಗೆ ಜೆರಾಕ್ಸ್ ರಾಧಾಳ ಸಿಹಿ ಮುತ್ತುಗಳು. ನೀವು ಜೆರಾಕ್ಸ್ ಮಾಡಲು ಕೊಟ್ಟ ಪ್ರತಿಯೊಂದು ಕಥೆಯನ್ನು ನಾನು ಓದಿದ್ದೇನೆ. ಅದರಲ್ಲಿ ಬರುವ ಪ್ರೇಮ ಸನ್ನಿವೇಶಗಳಿಗೆ ಪುಳುಕಿತಳಾಗಿದ್ದೇನೆ. ನೀವು ವರ್ಣಿಸಿರುವ ಪ್ರೇಮ ನಮ್ಮಿಬ್ಬರ ಹೃದಯದ ತುಡಿತ ಎಂದು ನಾನು ತಿಳಿದುಕೊಂಡಿದ್ದೇನೆ. ನೀವು ಡೈರೆಕ್ಟ್ ಆಗಿ I love you ಅಂತ ಹೇಳದೇ ಇದ್ರು ಕಣ್ಣಿನಲ್ಲೇ ಹೇಳಿ ಹೇಗೆ ನನ್ನನ್ನು ಸತಾಯಿಸ್ತಿದ್ದೀರೋ ಹಾಗೆ ನಾನು I love you ಅಂತ ನನ್ನ ತುಟಿಂಚಿಗೆ ಬಂದರೂ ಹೇಳದೆ ಮೊದಲು ನೀವೇ ಹೇಳಿ ಅಂತ ಸುಮ್ಮನಿದ್ದೇನೆ. ಯಾಕೆಂದ್ರೆ ಎಷ್ಟೇ ಆದ್ರೂ ನಾನು ಜೆರಾಕ್ಸ್ ತಾನೇ, ಯಾರಾದ್ರೂ ಹೇಳಿದ್ದನ್ನ ಕಾಪಿ ಮಾತ್ರ ಮಾಡಬಲ್ಲೆ. ನಾವು ಆದಷ್ಟು ಬೇಗ ಮದುವೆ ಆದಲ್ಲಿ ಒಂಬತ್ತು ತಿಂಗಳಿಗೇನೆ ನಿಮ್ಮ ಒಂದು ಜೆರಾಕ್ಸ್ ಕಾಪಿಯನ್ನ ನಿಮ್ಮ ಕೈಗೆ ಕೊಟ್ಟೇ ಕೊಡುತ್ತೇನೆ ಎಂದು ಭರವಸೆ ನೀಡುವ ನಿಮ್ಮ ಮುದ್ದಿನ ರಾಧಾ.
ಬೊಂಬಾಟ್ ಕಣೋ ಬೊಂಬಾಟ್. ಈ ಲೆಟ್ರ್ ಓದ್ಬಿಟ್ರೆ ಖಂಡಿತ ಅವಳು ರೆಸ್ಪಾಂಡ್ ಮಾಡ್ತಾಳೆ ನೋಡು. ಮೊದ್ಲು ಈ ಕಾಗ್ದಾನ್ ಬರ್ಕೊಂಡು ಹೋಗು. All the best.
ರೀ, ಏನ್ರಿ ನಿಮ್ದು?
ಪರವಾಗಿಲ್ಲ, ಅವ್ರದೆಲ್ಲ ಆಗ್ಲಿ.
ಅವ್ರದೆಲ್ಲ ತುಂಬಾ ಲೇಟ್ ಆಗುತ್ತೆ, ಕೊಡಿ.
ಇದರ ಜೆರಾಕ್ಸ್ ಮಾಡ್ಬೇಕಾಗಿತ್ತು ನೋಡಿ.
ಎಷ್ಟು ಕಾಪೀಸು?
ಹತ್ತು ಕಾಪೀಸ್.
ಏನ್ರಿ ಮುಖಕ್ಕೆ ಹಿಡಿತೀರಲ್ರಿ,
ಕಣ್ಣಿಗೆ ಹಿಡಿದ್ರು ನೋಡಲ್ವೇ?
ಕೊಡ್ರಿ. ಎಷ್ಟು ಕಾಪೀಸ್ ಅಂದ್ರಿ?
ಹತ್ತು.
ತಗೊಳ್ಳಿ, ಐದು ರೂಪಾಯಿ ಕೊಡಿ. ನಿಮ್ಮದ್ ಕೊಡ್ರಿ.
ಇದೇನ್ರಿ ಜೆರಾಕ್ಸ್ ಮಾಡಿದ್ದೀರಾ? ಇದು ಓದಕ್ಕಾಗತ್ತೇನ್ರಿ?
ಯಾಕಾಗಲ್ಲ ರೀ, ಇದಕ್ಕಿಂತ ಬ್ರೈಟ್ ಆಗಿ ಎಲ್ಲೂ ಮಾಡಕ್ಕಾಗಲ್ಲ
ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ನೋಡಿ, ನೀವೇ ಓದ್ ತೋರಿಸಿ.
ರೀ. ಇದನ್ ಓದಕ್ಕಾಗಲ್ಲ ಅಂದ್ರೆ ಮಿಂಟಾಗ್ ಹೋಗಿ ಕಣ್ ಚೆಕಪ್ ಮಾಡಿಸ್ಕೊಳ್ಳಿ. ಇದನ್ನ ಓದಕ್ಕಾಗಲ್ವಂತೆ. ನನ್ಗೆ ನಿಮ್ಮ ಹತ್ರ ಮಾತಾಡೋಷ್ಟು ಟೈಮ್ ಇಲ್ಲ.
ಏನು ಇಷ್ಟೊಂದು ದಾರುಣವಾಗಿ ಬರ್ತಿದ್ದಿ?
ಇನ್ನೇನ್ ಮಾಡಕ್ಕಾಗತ್ತೆ? ಇದನ್ನು ಅವಳು ನೀಟಾಗಿ ಜೆರಾಕ್ಸ್ ಮಾಡಿಕೊಟ್ಲು. ಅವಳು ಹೇಗೆದಳು, ನಾನೇ ಸೋತೆ.
ಲೇ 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 ಅರಿಬೇಡ್ವೋ, ನಿನಗೇನೇ ಬಂದ್ರು ಫೇಸ್ ಮಾಡ್ತೀನಿ ಅನ್ನೋ ಧೈರ್ಯ ಇದ್ರೆ ಹೇಳೋ. ಇದನ್ನೇ ಇಟ್ಕೊಂಡು ನಿಮ್ಮಿಬ್ಬರ ಮಧ್ಯ ನಾನ್ ಬೆಸಿಗೆ ಹಾಕ್ತೀನಿ.
ಸಾವಿರ ಬರ್ಲಿ ಕಣೋ, ಫೇಸ್ ಮಾಡ್ತೀನಿ. ಆದ್ರೆ ಒಂದ್ಸಲನಾದ್ರೂ ನಾನು ಬರ್ದಿರೋ ಕತೆನ ಅವಳು ಓದ್ಲೇಬೇಕು, ಮೆಚ್ಚಲೇಬೇಕು.
Don't worry, ನಾಳೆ ಬೆಳಿಗ್ಗೆ ಇನ್ನೇನು ಅವಳ ಅಂಗಡಿ ತೆಗಿತಾಳೆ ಅನ್ನೋಷ್ಟೊತ್ತಿಗೆ ಹೋಗು. ಆಗ ನೋಡು ಅಲ್ಲಿ ಏನ್ ನಡೆದಿರುತ್ತೆ ಅಂತ.
ಅವಳು ಬರ್ತಾಳೆ ಕಣ್ರ. ಬೊಂಬಾಟ್ ಕಣ್ರಿ, ಲವ್ ಅಂದ್ರೆ ನಿಮ್ದೆ. I love you ಅಂತ ಎದುರಿಗೆ ಹೇಳಕ್ಕಾಗದೆ ನಿಮ್ ಪ್ರೇಮ್ ಪತ್ರನ ಜೆರಾಕ್ಸ್ ಮಾಡಿಸಿ ನೋಟಿಸ್ ಬೋರ್ಡ್ ಹಾಕ್ಸ್ಬಿಟ್ಟಿದೀರಾ.
ಮದುವೆ ಆದ ಒಂಬತ್ತು ತಿಂಗಳಿಗೆ ಜೆರಾಕ್ಸ್ ಕಾಪಿ ತೆಗೆದು ಕೊಟ್ಬಿಡ್ತೀರಾ?
ನೀವು ಲೆಟರ್ ಬರ್ದಿರೋ ಸ್ಟೈಲೇ ಬೊಂಬಾಟ್ರಿ.
Shut up! ಏನ್ರಿ ಮಾತಾಡ್ತಿರೋದು ನೀವೆಲ್ಲ?
ಏನ್ರಿ ಅಲ್ಲಿ ನೋಡ್ರಿ.
You idiot!
Acting ಚೆನ್ನಾಗ್ ಮಾಡ್ತೀರಿ.
Shut up! ಏನ್ರಿ ಆಕ್ಟಿಂಗು?
ಮಾಡೋದ್ ಮಾಡ್ಬಿಟ್ಟು ತೋರ್ಕಿಗೆ ಹಾರಾಟ ಬೇರೆ.
ಹೌದ್ರಿ, ನಾನು ಆಕ್ಟಿಂಗೇ ಮಾಡ್ತಿದ್ದೀನಿ. ನಿಮ್ಗೇನ್ರಿ ಕಷ್ಟ? ನಾನು ಅವನ್ನ ಲವ್ ಮಾಡ್ತಿದ್ದೀನಿ, ನಿಮ್ಗೇನ್ರಿ ಕಷ್ಟ? ನಾನು ನನ್ನ ಅಂಗಡಿ ಮುಂದ್ಗಡೆ ಸಾವಿರ ಬರ್ದು ಅಂಟಿಸ್ಕೋತೀನಿ, ನಿಮ್ಗೇನ್ರಿ ಕಷ್ಟ? ನಾನು ನಿಮಗೇನು ಲವ್ ಲೆಟರ್ ಬರ್ದಿಲ್ವಲ್ಲ, ಯಾಕ್ರಿ ಸುಮ್ನೆ ತಲೆ ಕೆಡಿಸ್ಕೋತೀರಾ? ಬಾಯ್ ಮುಚ್ಕೊಂಡು ಹೋಗ್ರಿ.
ಅಲ್ಲಿ ನೋಡ್ರ ಬರ್ತಾವನೆ ಇವಳು ಮನ್ಮತ ಕತೆಗಾರ ಕುಲಕರ್ಣಿ.
ಪಾಪ ನಾವೇ ಡಿಸ್ಟರ್ಬ್ ಮಾಡ್ಬೇಕು, ನಡೀರ ಹೋಗೋಣ.
ಇನ್ನು ಅಂಗಡಿ ಬಾಗಿಲು ತೆಗ್ದಿಲ್ವಾ?
ಏನ್ರಿ ಅದು?
ಯಾವುದು?
ಅಲ್ಲಿ ನೋಡಿ.
ಎಲ್ಲ ಬಡ್ಡಿ ಮಗನೇ, ಈ ಐಡಿಯಾ ಮಾಡಿದ್ಯಾ? ನೀವು ನನಗೆ ಬರೆದ ಲವ್ ಲೆಟರ್ಸ? ಅಯ್ಯೋ, ಬಾಯಿನಲ್ಲೇ I love you ಅಂತ ಹೇಳಿದ್ರೆ ಸಾಕಾಗಿತ್ತಲ್ಲ, ಈ ಕೆಲಸ ಯಾಕೆ ಮಾಡಿದ್ರಿ?
ರೀ ಮುಚ್ಚರಿ ಬಾಯ್ನ, ಇಂಥ ಕೆಲಸ ಮಾಡಕ್ಕೆ ನಿಮ್ಗೆ ನಾಚಿಕೆ ಆಗಲ್ಲ?
ನಾನು ಕೇಳ್ಬೇಕಾಗಿದ್ದನ್ನ ನೀವು ಕೇಳ್ತಿದ್ರಲ್ರಿ. ಈ ಕೆಲಸ ಮಾಡೋದು ನಿಮ್ಗೆ ನಾಚಿಕೆ ಆಗಲ್ಲ?
ರೀ ಹುಡುಗಾಟ ಸಾಕು, ನೀವೊಂದ್ ಹೆಣ್ಣಿನ ಭವಿಷ್ಯ ಜೊತೆ ಆಟ ಆಡ್ತಾ ಇದ್ದೀರ ಅನ್ನೋ ಪ್ರಜ್ಞೆ ಇರ್ಲಿ.
ಆ ಪ್ರಜ್ಞೆ ನಿಮಗೂ ಇರಬೇಕು. ಯಾರು ಏನ್ ತಂದು ಕೊಟ್ರು ನೋಡ್ದೆ ಓದ್ದೆ ಜೆರಾಕ್ಸ್ ಮಾಡಿ ಕೊಡ್ತಿದಾರಲ್ಲ, ಅದ್ರ ಪರಿಣಾಮ ಇದು. ಎತ್ತಬೇಕಾ? ಹ್ಮ್ ಹ್ಮ್ ಇನ್ನೊಮ್ಮೆ ಈ ತರ ಮಾಡಬೇಡಿ.
ಜಾಗ ಬಿಡಿ.
ಯಾಕೆ ಬೋರ್ಡ್ ಇಡ್ಬೇಕಾ? ನಾನು ಇಡ್ತೀನಿ ಬಿಡಿ. ಹ್ಮ್ ನಾನು ಪರಿಪರಿಯಾಗಿ ಕೇಳ್ಕೊಂಡೆ, ಓದಿ ಓದಿ ಅಂತ ಬಡ್ಕೊಂಡೆ, ಕೇಳಿದ್ರಾ? ಈಗ ನಾನು ಏನ್ ಜೆರಾಕ್ಸ್ ಮಾಡೋಕ್ ತಂದ್ಕೊಟ್ರು ನೀವು ಓದ್ಲೇಬೇಕು.
ನೀವು ತಂದು ಕೊಟ್ಟಿದ್ದನ್ನ ನಾನು ಓದೋದು ಇಲ್ಲ, ಜೆರಾಕ್ಸು ಮಾಡಲ್ಲ. ನಿಮ್ ಬಿಸ್ನೆಸ್ಸೇ ನನಗ್ ಬೇಡ, ದಯವಿಟ್ಟು ಹೊರಡಿ ಸಾಕು.
ಹ್ಮ್ ನೀವು ಹೋಗುವಂತ ತಕ್ಷಣ ನಾನು ಹೋಗ್ಬಿಡ್ತೀನಾ? ನಾನು ನಿಮ್ಮ ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್ ಬೇರೆ. ನೀವು ನನಗೆ ಸರ್ವಿಸ್ ಕೊಡ್ಲೇಬೇಕು. ಇಲ್ಲ ಅಂದ್ರೆ ನಾನು ಕೂಗಾಡಿ ನಾಲ್ಕು ಜನ ಸೇರಿಸಿ ಇದನ್ನೆಲ್ಲ ತೋರಿಸಿ ನಿಮ್ಮ ರೆಪ್ಯುಟೇಷನ್ ಇನ್ನಷ್ಟು ಹಾಳು ಮಾಡ್ತೀನಿ. ಆರ್ನೂರು ಪೇಜ್ಗಳ ಮುನ್ನೂರು ರೂಪಾಯಿ ಬಿಸ್ನೆಸ್ ಇದೆ, ನೀವು ಮಾಡ್ತೀರೋ ಇಲ್ಲ ಜನ ಸೇರಿಸ್ಲೋ?
ರೀ ನೀವ್ ಎಲ್ರಿ ಗಂಟು ಬಿದ್ರಿ ನನ್ಗೆ? ನಾಳೆ ಬಂದ್ ತಗೊಂಡ್ ಹೋಗಿ.
ಆಗ ಬನ್ನಿ ದಾರಿಗೆ. ಆಮೇಲೆ ಇದನ್ನ ಒಂದ್ಸಲ ಓದಿ ಆಮೇಲೆ ಜೆರಾಕ್ಸ್ ಮಾಡಿ, ಇಲ್ಲಾಂದ್ರೆ ಇದರಲ್ಲಿ ಇದೇ ತರ ಏನಾದ್ರೂ ಇದ್ದಾತು.
ಅಯ್ಯೋ,
ಹಾ, ಆಮೇಲೆ ನಾಳೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಹೇಳಿ. ಬರ್ಲಾ?
ಅಭಿಪ್ರಾಯ ಬೇರೆ ಹೇಳ್ಬೇಕಂತೆ. ಇದ್ಯಾವ್ದಪ್ಪ ಇದು ಏಳ್ ರಾಟದ ಶನಿ ವಕ್ಕರ್ಸ್ಕೊಂತು ನಂಗೆ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೋ ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯು.
ತಲೆನೋವೆ ಶೀಘ್ರ ಉಪಶಮನಕ್ಕಾಗಿ ಉಪಯೋಗಿಸಿ ಅಮೃತಾಂಜನ್. ಅಮೃತಾಂಜನ್.
ಈಗ ಸತ್ಯ ಹರಿಶ್ಚಂದ್ರ ಚಿತ್ರದಲ್ಲಿ ಘಂಟಸಾಲ ಹಾಡಿರುವ ಗೀತೆ. ರಚನೆ ಹುಣಸೂರು ಕೃಷ್ಣಮೂರ್ತಿ, ಸಂಗೀತ ಪೆಂಡ್ಯಾಲ.
ನಾನು ಅದನ್ನ ಓದ್ ಬೇರೆ ಓದ್ಬೇಕಾ? ಎರಡು ಅಮೃತಾಂಜನ್ ಬಾಟಲ್ ಖಾಲಿ ಆಯ್ತಲ್ರಿ. ಇನ್ ಹತ್ತು ಪೇಜ್ ಎಕ್ಸ್ಟ್ರಾ ಓದಿದ್ರು ಶರ್ಪಂಜರದ ಕಾವೇರಿ ತರ ಆಗ್ಬಿಡ್ತಿದ್ನಲ್ರಿ ನಾನು. ನಿಮ್ ಒಂದ್ ಕತೆ ಓದೇ ನನಗೆ ಇಷ್ಟು ಸಿಟ್ಟು ಬರ್ತಿದ್ಯಲ್ಲ, ಇನ್ನು ನೂರ ಇಪ್ಪತ್ತ್ ಮೂರ್ ಕತೆ ಕಳ್ಸಿದಿರಲ್ಲ, ಅದನ್ನ ಓದಿದ ಪ್ರೊಡ್ಯೂಸರ್ಸು ಪುಣ್ಯಾತ್ಮರು, ಅವ್ರಿಗಿನ್ನ ಎಷ್ಟು ಸಿಟ್ಟು ಬಂದಿರ್ಬೇಕು
ರೀ. ಸುಮ್ಮನೆ ಕೂಗಾಡ್ಬೇಡ್ರಿ. ಕಾಮೆಂಟ್ ಮಾಡೋದೇ ಆದ್ರೂ ಅದ್ರಲ್ಲಿ ಏನ್ ಸರಿ ಇಲ್ಲ ಏನ್ ಸರಿ ಇದೆ ಅನ್ನೋದನ್ನ ಬಿಡಿಸಿ ಹೇಳಿ.
ಯಾವ್ದಾದ್ರು ಒಂದ್ ಪಾಯಿಂಟ್ ಸರಿ ಇದ್ರೆ ತಾನೆ ಸರಿ ಇದೆ ಅಂತ ಹೇಳಕ್ಕೆ. ರೀ, ಇಂಥ ಕಾಗಕ್ಕ ಗುಬ್ಬಕ್ಕನ್ ಕತೆ ಬರ್ದ್ರೆ ಯಾರ್ರೀ ಓದ್ತಾರೆ? ಯಾರಿಗ್ರಿ ಇಷ್ಟ ಆಗುತ್ತೆ
ಮತ್ತೆ ಹೇಗ್ರಿ ಬರಿಬೇಕು?
ರೀ? ಯಾವಾಗ್ಲೂ ಒಂದ್ ಪಾಯಿಂಟ್ ತಿಳ್ಕೊಳ್ಳಿ, ಜೀವನದಲ್ಲಿ ನಡೆಯುವಂತಹ ಘಟನೆಗಳು, ನಮ್ಮ ಅನುಭವಗಳು, ಅದ್ರ ಮೇಲ್ ಕಥೆ ಬರೆದ್ರೆ ಮನುಷ್ಯ ಆ ಪಾತ್ರದಲ್ಲಿ ತನ್ನನ್ ತಾನು ಕಂಡ್ಕೋತಾನೆ, ಆಗ ಅವನಿಗದು ಮೆಚ್ಚುಗೆ ಆಗುತ್ತೆ. ಅದನ್ ಬಿಟ್ಟು
ಹಾ, thank you thank you for your suggestion. ನೀವು ನನ್ನ ಕಣ್ಣು ತೆರೆಸಿದ ಹೆಣ್ಣು. ಇನ್ಮೇಲೆ ನಾನು ನನ್ನ ಅನುಭವದ ಆಧಾರದ ಮೇಲೆ ಕತೆ ಬರಿತೀನಿ. ಇವತ್ತೇ ಪ್ರಾರಂಭ ಮಾಡ್ತೀನಿ. ಫಸ್ಟ್ ನಮ್ಮಿಬ್ಬರ ಲವ್ ಸ್ಟೋರಿನೇ ಆಧಾರವಾಗಿ ಇಟ್ಕೊಂಡು.
ಏನಂದ್ರೆ ನಮ್ಮಿಬ್ರು ಲವ್ ಸ್ಟೋರಿನಾ?
ಹ್ಮ್, quarrel is the first step to love. ಜಗಳವೇ ಪ್ರೇಮದ ಮೊದಲ ಹೆಜ್ಜೆ.
ನಮ್ಮಿಬ್ರು ವಿಷಯದಲ್ಲಿ ಕೊನೆ ಹೆಜ್ಜೆನೂ ಅದೇ ತಿಳ್ಕೊಳ್ಳಿ. ಮೊದ್ಲು ನಿಮ್ ಜೀವನದ ಗುರಿ ಮುಟ್ಟೋದ್ ಕಲ್ತ್ಕೊಳ್ರಿ. ಒಂದ್ ಒಳ್ಳೆ ಕತೆ ಬರ್ದು ಸಿನಿಮಾಗ್ ಸೆಲೆಕ್ಟ್ ಆಗ್ಬೇಕು ಅಂತ ತಾನೇ ನೀವ್ ಇಷ್ಟೊಂದ್ ಕಷ್ಟ ಪಡ್ತಿರೋದು. ಮೊದ್ಲು ಅದನ್ ಸಾಧನೆ ಮಾಡಿ.
ಅಂದ್ರೆ ಆಮೇಲೆ ನೀವಾಗಿ ನೀವೇ ಲವ್ ಮಾಡ್ತೀರಾ?
ಅಯ್ಯ, ಬೇರೆ ಏನ್ ಕೈಲಾಗದೆ ಇದ್ರು ಲವ್ ಮಾತ್ರ ಮಾಡ್ಬಿಡ್ಬೇಕು.
ನೋಡಿ, ನನ್ನನ್ನ ಕೈಲಾಗ್ದೋನು ಅಂತ ಮಾತ್ರ ಅಣಕಿಸ್ಬೇಡಿ. ನಾನು ಮನಸ್ಸು ಮಾಡಿದ್ರೆ ಕನ್ನಡ ಕವಿ ಸಾರ್ವಭೌಮರ ಆಶೀರ್ವಾದ ಮತ್ತು ನಿಮ್ಮಿಂದಲೇ ಸ್ಫೂರ್ತಿ ಪಡೆದು ಒಂದು ಒಳ್ಳೆ ಕತೆ ಬರೆದು ನಿಮ್ಮಿಂದ ಹೊಗಳಿಸ್ಕೊಂಡು ಕನ್ನಡ ಪ್ರೊಡ್ಯೂಸರ್ಗಳಿಂದ ಓಕೆ ಮಾಡಿಸ್ಕೊಂಡು ಆಮೇಲೆ ಬಂದು ನನ್ನ ಲವ್ ಮಾಡಿ ಅಂತ ನಿಮ್ಮನ್ನು ಕೇಳ್ತೀನಿ. ಅಲ್ಲಿವರೆಗೆ ಪ್ಲೀಸ್ ನಿಮ್ಮ ಹೃದಯನ ಯಾರಿಗೂ ಕೊಡದೆ ನನಗೋಸ್ಕರನೇ ಇಟ್ಟಿರಿ, ರಿಸರ್ವ್ ಮಾಡಿ ಪ್ಲೀಸ್.